ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ವೀಕ್ಷಕರೇ, sanmarga ಸುದ್ದಿ ಸಂಚಯಕ್ಕೆ ಸ್ವಾಗತ. ನಾನು ಸಿಂಧು ಎಸ್. ನ್ಯಾಯಕ್ಕಾಗಿ ಕಾಯುವುದಲ್ಲ, ನ್ಯಾಯ ಈಗಲೇ ಬೇಕು ಎಂದು ನಾವು ಆಗ್ರಹಿಸಬೇಕಿದೆ. ಧರ್ಮಸ್ಥಳದಲ್ಲಿ ನಡೆದ ದೌರ್ಜನ್ಯಗಳು ಕೇವಲ ಒಂದಿಬ್ಬರು ವ್ಯಕ್ತಿಗಳ ವಿಷಯವಲ್ಲ, ಇದು ಇಡೀ ವ್ಯವಸ್ಥೆಯ ವಿರುದ್ಧದ ಹೋರಾಟವಾಗಿದೆ ಎಂದು ಸ್ವಾತಂತ್ರ್ಯ ಹೋರಾಟಗಾರ ಸುಭಾಷ್ ಚಂದ್ರ ಬೋಸ್ರ ನಿಕಟವರ್ತಿ ಕ್ಯಾಪ್ಟನ್ ಲಕ್ಷ್ಮೀ ಸೇಗಲ್ ಅವರ ಪುತ್ರಿ ಮತ್ತು ಹಿರಿಯ ಕಮ್ಯುನಿಸ್ಟ್ ನಾಯಕಿ ಸುಭಾಷಿಣಿ ಅಲಿ ಘಂಟಾಘೋಷವಾಗಿ ಹೇಳಿದ್ದಾರೆ.
ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆ ಆಯೋಜಿಸಿದ್ದ ನ್ಯಾಯ ಸಮಾವೇಶದಲ್ಲಿ ಭಾಗವಹಿಸಿ ಮಾತನಾಡಿದ ಸುಭಾಷಿಣಿ ಅಲಿ, ವೇದವಲ್ಲಿ, ಪದ್ಮಲತಾ ಮತ್ತು ಸೌಜನ್ಯರ ಮೇಲಿನ ಅತ್ಯಾಚಾರ ಮತ್ತು ಹತ್ಯೆಗಳಂತಹ ಬರ್ಬರ ಕೃತ್ಯಗಳಿಗೆ ನ್ಯಾಯ ಒದಗಿಸಬೇಕು ಹಾಗೂ ನೂರಾರು ಕುಟುಂಬಗಳು ನಲುಗಿರುವ ಈ ಪ್ರದೇಶದ ಸಂತ್ರಸ್ತರಿಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ಒತ್ತಾಯಿಸಿದರು. ಹಾಸನದ ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ನಡೆದ ಹೋರಾಟವನ್ನು ನೆನಪಿಸಿದ ಅವರು, ಇಂಥ ಹೋರಾಟಗಳಲ್ಲಿ ಜನರು ಸ್ವಯಂ ಪ್ರೇರಿತರಾಗಿ ಬರುವುದನ್ನು ನೆನಪಿಸಿದರು.
ಫೋಕ್ಸೋ ಪ್ರಕರಣದಲ್ಲಿ ಬಿಎಸ್ ಯಡಿಯೂರಪ್ಪರವರೇ ಒಪ್ಪಿಕೊಂಡಿದ್ದಾರೆ ಎಂದು ವಿಶೇಷ ಸರ್ಕಾರಿ ಅಭಿಯೋಜಕರು ಹೈಕೋರ್ಟ್ನಲ್ಲಿ ಹೇಳಿಕೆ ನೀಡಿದ್ದಾರೆ. ನ್ಯಾಯಾಲಯವು ಸಾಕ್ಷಿ ಕೇಳಿದ್ದು ಸಂತ್ರಸ್ತೆ ಮಾತ್ರ ಆರೋಪ ಮಾಡುತ್ತಿದ್ದಾರೆ ಎಂದು ಯಡಿಯೂರಪ್ಪ ಅವರ ವಕೀಲರು ವಾದಿಸಿದರು. ವಾದ ಪ್ರತಿವಾದ ಆಲಿಸಿದ ನ್ಯಾಯಾಲಯವು ವಿಚಾರಣೆಯನ್ನು ಅಕ್ಟೋಬರ್ 9ಕ್ಕೆ ಮುಂದೂಡಿದೆ.
ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಮೇಲಿನ ಪೋಕ್ಸೋ ಕೇಸ್ನಲ್ಲಿ karnataka ಹೈಕೋರ್ಟ್ಗೆ ವಿಶೇಷ ಸರ್ಕಾರಿ ಅಭಿಯೋಜಕರು ಮಹತ್ವದ ಹೇಳಿಕೆ ನೀಡಿದ್ದಾರೆ. ಬಿಎಸ್ ಯಡಿಯೂರಪ್ಪ ಅವರೇ ಒಪ್ಪಿಕೊಂಡಿದ್ದಾರೆ ಎಂದು ಪೀಠದ ಮುಂದೆ ಪ್ರಸ್ತಾಪಿಸಿದರು. ಇದಕ್ಕೆ ಕೋರ್ಟ್ ಸಾಕ್ಷಿ ಕೇಳಿತು. ಪೋಕ್ಸೋ ಪ್ರಕರಣದಲ್ಲಿ ವಿಚಾರಣಾ ನ್ಯಾಯಾಲಯ ಸಂಜ್ಞೆ ಪರಿಗಣಿಸಿರುವುದನ್ನು ಪ್ರಶ್ನಿಸಿ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಮತ್ತು ಇತರರು ಸಲ್ಲಿಸಿರುವ ಅರ್ಜಿ ವಿಚಾರಣೆಯನ್ನು karnataka ಹೈಕೋರ್ಟ್ನ ನ್ಯಾಯಮೂರ್ತಿ ಎಂಐ ಅರುಣ್ ಅವರ ಏಕಸದಸ್ಯ ಪೀಠವು ಗುರುವಾರ ವಿಚಾರಣೆ ನಡೆಸಿತು. ಮಹಿಳೆಯೊಬ್ಬರು ತನ್ನ 17 ವರ್ಷದ ಮಗಳ ಮೇಲೆ ಅತ್ಯಾಚಾರ ನಡೆದಿತ್ತು, ಆದರೆ ಯಾವುದೇ ಕ್ರಮ ಜರುಗಿರಲಿಲ್ಲ. ಹೀಗಾಗಿ ಬೆಂಗಳೂರಿನ ಡಾಲರ್ಸ್ ಕಾಲೋನಿಯಲ್ಲಿರುವ ಯಡಿಯೂರಪ್ಪ ಅವರ ಮನೆಗೆ ತನ್ನ ಮಗಳ ಜೊತೆ ಹೋಗಿದ್ದೆ. ಆ ಸಂದರ್ಭದಲ್ಲಿ ಬಾಲಕಿ ಜೊತೆ ಯಡಿಯೂರಪ್ಪ ಅವರು ಅನುಚಿತವಾಗಿ ವರ್ತಿಸಿದ್ದಾರೆ ಎಂದು ಆರೋಪ ಮಾಡಿದ್ದಾರೆ. ಈ ಸಂಬಂಧ ಸದಾಶಿವನಗರ ಠಾಣೆಗೆ ಆ ಮಹಿಳೆ ದೂರು ನೀಡಿದ್ದರು. ಈ ಹಿನ್ನೆಲೆಯಲ್ಲಿ ಯಡಿಯೂರಪ್ಪನವರ ವಿರುದ್ಧ ಪೋಕ್ಸೋ ಕಾಯ್ದೆಯಡಿ ಎಫ್ಐಆರ್ ದಾಖಲು ಮಾಡಲಾಗಿತ್ತು.
ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಬುಧವಾರ ಮತ್ತಷ್ಟು ಪ್ರಗತಿ ಸಾಧಿಸಿದ್ದು, ರಾಜ್ಯಾದ್ಯಂತ 84,180 ಮನೆಗಳ 3.19 ಲಕ್ಷ ಜನರ ಗಣತಿ ಮಾಡಲಾಗಿದೆ. ಬೀದರ್ನಲ್ಲಿ ಶಿಕ್ಷಕರೊಬ್ಬರು ನೆಟ್ವರ್ಕ್ಗಾಗಿ ಮರ ಹತ್ತಿದ ವರದಿಯೂ ಬಂದಿದೆ.
ಇಡೀ ಪ್ರಕ್ರಿಯೆಗೆ ನೆಟ್ವರ್ಕ್ ಮತ್ತು ಸರ್ವರ್ ಸಮಸ್ಯೆ ಮುಂದುವರೆದಿತ್ತು. 3 ದಿನಗಳ ಸಂಚಿತ ಅಂಕಿಅಂಶಗಳಾಗಿವೆ. ಉಡುಪಿಯಲ್ಲಿ ಕೇವಲ 283 ಮನೆಗಳನ್ನು ಮಾತ್ರ ಗಣತಿ ಮಾಡಲಾಗಿದೆ. ಹಾವೇರಿಯಲ್ಲಿ 7,942 ಮನೆಗಳ 30,791 ಜನರ ಗಣತಿ ಮಾಡಲಾಗಿದ್ದು, ಇದು ಅತಿ ಹೆಚ್ಚು. ನಂತರ ಬೆಳಗಾವಿ 7,146 ಮನೆಗಳು ಮತ್ತು 26,494 ಜನರು, ಬಾಗಲಕೋಟೆ 5,873 ಮನೆಗಳು, 23,593 ಜನರ ಗಣತಿಯಾಗಿದೆ. ಕಲಬುರಗಿಯಲ್ಲಿ 5,526 ಮನೆಗಳು ಮತ್ತು 22,078 ಜನರು ಮತ್ತು ಗದಗ 5,082 ಮನೆಗಳು, 18,892 ಜನರ ಗಣತಿ ಮಾಡಲಾಗಿದೆ. ಈ ಮಧ್ಯೆ ಬೀದರ್, ಕೊಡಗು, ದಾವಣಗೆರೆ ಮತ್ತು ಇತರ ಜಿಲ್ಲೆಗಳಲ್ಲಿ ಸರ್ವರ್ ಸಮಸ್ಯೆಗಳು ಸಮೀಕ್ಷೆಗೆ ಅಡ್ಡಿಯಾಗುತ್ತಲೇ ಇದ್ದವು. ಬೀದರ್ನ ಹುಲಸೂರು ತಾಲೂಕಿನ ಮಿರಾಕಲ್ ಗ್ರಾಮದಲ್ಲಿ ಸಿಗ್ನಲ್ ಪವರ್ ಕಡಿಮೆ ಆಗಿದ್ದರಿಂದ ಗಣತಿದಾರ ಮತ್ತು ಶಿಕ್ಷಕ ಗೋವಿಂದ ಮಹಾರಾಜ್ ಮರ ಹತ್ತಬೇಕಾಯಿತು.
ವಕ್ಫ್ ಕಾಯ್ದೆಯನ್ನು ಪ್ರತಿಭಟಿಸಿ ಅಕ್ಟೋಬರ್ 3ರಂದು ರಾಷ್ಟ್ರವ್ಯಾಪಿ ಬಂದ್ ನಡೆಸುವಂತೆ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಕರೆಕೊಟ್ಟಿದೆ. ವಕ್ಫ್ ರಕ್ಷಿಸಿ ಮತ್ತು ಸಂವಿಧಾನವನ್ನು ರಕ್ಷಿಸಿ ಎಂಬ ಧ್ಯೇಯವಾಕ್ಯದೊಂದಿಗೆ ಈ ಬಂದ್ಗೆ ಕರೆ ಕೊಡಲಾಗಿದೆ. ಬಂದ್ ಸಮಯದಲ್ಲಿ ಅಂಗಡಿಗಳು, ಕಚೇರಿಗಳು ಮತ್ತು ವ್ಯಾಪಾರಿ ಸಂಸ್ಥೆಗಳನ್ನು ಮುಚ್ಚಬೇಕು ಎಂದು ಅದು ವಿನಂತಿ ಮಾಡಿದೆ. ಆದರೆ ಆಸ್ಪತ್ರೆ ಮತ್ತು ಇನ್ನಿತರ ಇನ್ಸ್ಟಿಟ್ಯೂಷನ್ಗಳು ಈ ಬಂದ್ನಿಂದ ಹೊರಗೆ ಇರುತ್ತದೆ ಎಂದು ಅದು ಹೇಳಿದೆ. ಬೆಳಗ್ಗೆ 8ರಿಂದ ಮಧ್ಯಾಹ್ನ 2 ಗಂಟೆವರೆಗೆ ಈ ಬಂದ್ ಇರಲಿದೆ.
ಈ ಬಂದ್ ಶಾಂತಿಯುತವಾಗಿರಲಿದೆ. ಈ ಪ್ರತಿಭಟನೆಯು ಯಾವುದೇ ಸಮುದಾಯದ ವಿರುದ್ಧ ಅಲ್ಲ, ಇದು ವ್ಯಕ್ತಿಗಳನ್ನ ಗುರಿ ಮಾಡಿದ ಪ್ರತಿಭಟನೆ ಅಲ್ಲ. ವಕ್ಫ್ ಕಾಯ್ದೆಯ ವಿರುದ್ಧ ಸಾಮೂಹಿಕ ಧ್ವನಿಯನ್ನು ಮೊಳಗಿಸುವುದಕ್ಕಾಗಿ ಈ ಬಂದ್ಗೆ ಕರೆಕೊಟ್ಟಿದ್ದೇವೆ ಎಂದು ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ತಿಳಿಸಿದೆ. ಎಲ್ಲಾ ಮಸೀದಿಯ ಖತೀಬರು ಜನರಿಗೆ ಈ ಬಂದ್ನ ಬಗ್ಗೆ ತಿಳಿಸಬೇಕು, ಅವರನ್ನು ಜಾಗೃತಿಗೊಳಿಸಬೇಕು, ಶಾಂತಿಯುತ ಪ್ರತಿಭಟನೆಯ ಬಗ್ಗೆ ಅವರಲ್ಲಿ ವಿನಂತಿಸಬೇಕು, ಇಡೀ ಸಮುದಾಯವೇ ಇದರಲ್ಲಿ ಭಾಗಿಯಾಗುವಂತೆ ನೋಡಿಕೊಳ್ಳಬೇಕು ಎಂದು ಬೋರ್ಡ್ನ ಅಧ್ಯಕ್ಷ ಮೌಲಾನಾ ಖಾಲಿದ್ ಸೈಫುಲ್ಲಾ ರಹಮನಿ ಮನವಿ ಮಾಡಿದ್ದಾರೆ. ಈಗಾಗಲೇ ಲಾ ಬೋರ್ಡ್ ಹಲವು ರೀತಿಯ ಪ್ರತಿಭಟನೆ ಸಭೆಗಳನ್ನು ದೇಶಾದ್ಯಂತ ನಡೆಸಿದೆ, ವಿಚಾರ ವಿನಿಮಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ, ಜನಜಾಗೃತಿ ಸಭೆಗಳನ್ನು ನಡೆಸಿದೆ. ಅದರ ಭಾಗವಾಗಿಯೇ ಇದೀಗ ಬಂದ್ಗೆ ಕರೆಕೊಡಲಾಗಿದೆ ಎಂದು ಸ್ಪಷ್ಟೀಕರಣ ನೀಡಲಾಗಿದೆ.
ಉತ್ತರಾಖಂಡ್ನಲ್ಲಿ ಸರ್ಕಾರ ಉದ್ಯೋಗ ನೇಮಕಾತಿ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಸೋರಿಕೆ ವಿರುದ್ಧ ಬೃಹತ್ ಪ್ರತಿಭಟನೆ ನಡೆದಿದೆ. ಈ ಕುರಿತು ಪ್ರತಿಕ್ರಿಯಿಸಿರುವ ಮುಖ್ಯಮಂತ್ರಿ ಪುಷ್ಕರ್ ಸಿಂಗ್ ಧಾಮಿ ಇದು ನಕಲ್ ಜಿಹಾದ್ ಎಂದು ಹೇಳಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿರುವ congress ತಪ್ಪು ಮರೆಮಾಚಲು ಕೋಮು ಬಣ್ಣ ಕೊಡಲಾಗುತ್ತಿದೆ ಎಂದು ಆರೋಪಿಸಿದೆ.
ಪ್ರಶ್ನೆ ಪತ್ರಿಕೆ ಸೋರಿಕೆ ವಿರುದ್ಧ ನೂರಾರು ಮಂದಿ ಭಾನುವಾರದಿಂದಲೇ ಡೆಹ್ರಾಡೂನ್ನ ಪರೇಡ್ ಮೈದಾನದಲ್ಲಿ ಪ್ರತಿಭಟನೆ ನಡೆಸುತ್ತಿದ್ದರು. ಅಲ್ಲಿಗೆ ರಾಜ್ಯದ ಎಲ್ಲಾ ಭಾಗಗಳಿಂದ ಪ್ರತಿಭಟನಾ ಮೆರವಣಿಗೆ ನಡೆಸುವಂತೆ ಉತ್ತರಾಖಂಡ್ ಬೆರೋಜ್ಗರ್ ಸಂಘಟನ್ ಮತ್ತು ಇತರ ಗುಂಪುಗಳು ಜನರಿಗೆ ಕರೆ ನೀಡಿದ್ದವು. ಪ್ರಶ್ನೆ ಪತ್ರಿಕೆ ಸೋರಿಕೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಖಾಲಿದ್ ಮಲಿಕ್ ಮತ್ತು ಆತನ ಸಹೋದರಿ ಸಬಿಯಾ ಎಂಬ ಇಬ್ಬರನ್ನ ಪೊಲೀಸರು ಬಂಧಿಸಿದ್ದಾರೆ. ಹರಿದ್ವಾರದಲ್ಲಿ ಪರೀಕ್ಷೆಗೆ ಹಾಜರಾಗಿದ್ದ ಮಲಿಕ್ ಪ್ರಶ್ನೆ ಪತ್ರಿಕೆಯ ಫೋಟೋಗಳನ್ನು ಸಹೋದರಿ ಸಬಿಯಾ ಜೊತೆ ಹಂಚಿಕೊಂಡಿದ್ದ. ಪ್ರಶ್ನೆಗಳಿಗೆ ಉತ್ತರ ಪಡೆಯಲು ಸಬಿಯಾ ಅದನ್ನ ಮಲಿಕ್ನ ಸ್ನೇಹಿತ ಸುಮನ್ಗೆ ಕಳುಹಿಸಿದ್ದರು ಎಂದು ಆರೋಪಿಸಲಾಗಿದೆ. ಪ್ರಶ್ನೆ ಪತ್ರಿಕೆ ಸೋರಿಕೆಗೆ ಮಲಿಕ್ ಮತ್ತು ಸಬಿಯಾ ಮಾತ್ರ ಕಾರಣರಲ್ಲ ಎಂದು ಪ್ರತಿಭಟನಾಕಾರರು ಹೇಳಿದ್ದಾರೆ. ಪ್ರಶ್ನೆ ಪತ್ರಿಕೆ ಸೋರಿಕೆ ಘಟನೆ ನಡೆದ ಕಾಲೇಜಿನ ಪ್ರಾಂಶುಪಾಲ ಧರ್ಮೇಂದ್ರ ಚೌಹಾಣ್ ಆಡಳಿತಾರೂಢ bjp ಯ ಹರಿದ್ವಾರ ಮಾಧ್ಯಮ ವಿಭಾಗದ ಮುಖ್ಯಸ್ಥರಾಗಿದ್ದಾರೆ ಎಂದು the times of India ವರದಿ ಮಾಡಿದೆ.
ಚಲಿಸುತ್ತಿದ್ದ ರೈಲಿನಲ್ಲಿ ರೈಲ್ವೆ ಅಧಿಕಾರಿ ಚೇತನ್ ಸಿಂಗ್ ಚೌಧರಿ ಎಂಬವ ಹತ್ಯೆ ಮಾಡಿದ ಪ್ರಕರಣಕ್ಕೆ ಸಂಬಂಧಿಸಿ ಮುಂಬೈ ನ್ಯಾಯಾಲಯದಲ್ಲಿ ಮಹಿಳೆ ಓರ್ವರು ಸಾಕ್ಷಿ ನುಡಿದಿದ್ದಾರೆ. ಜೈಪುರದಿಂದ ಮುಂಬೈಗೆ ಬರುತ್ತಿದ್ದ ಸೂಪರ್ಫಾಸ್ಟ್ ಎಕ್ಸ್ಪ್ರೆಸ್ ರೈಲಿನಲ್ಲಿ ಮುಂಬೈ ಸಮೀಪದ ಫಾಲ್ವಾರ್ ರೈಲ್ವೆ ಸ್ಟೇಷನ್ನಲ್ಲಿ 2023 ಜುಲೈ 31ರಂದು ಈ ಕ್ರೌರ್ಯ ನಡೆದಿತ್ತು. ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಟಿಕ್ರಾಮ್ ಮೀನಾ ಕೂಡ ಈತನ ಕ್ರೌರ್ಯಕ್ಕೆ ಬಲಿಯಾಗಿದ್ದರು. ಇದೀಗ 29 ವರ್ಷದ ಮಹಿಳೆಯು ತಾನು ಕಂಡ ಈ ಭಯಾನಕ ದೃಶ್ಯವನ್ನು ನ್ಯಾಯಾಧೀಶರ ಮುಂದೆ ಬಿಚ್ಚಿಟ್ಟಿದ್ದಾರೆ.
ಈ ಚೌಧರಿ ಗಡ್ಡಧಾರಿ ವ್ಯಕ್ತಿಗೆ 2 ಬಾರಿ ಗುಂಡು ಹಾರಿಸಿದ ಮತ್ತು ಗಡ್ಡಧಾರಿ ವ್ಯಕ್ತಿ ರಕ್ತದ ಮಡುವಿನಲ್ಲಿ ಬಿದ್ದಿರುವುದನ್ನು ನಾನು ನೋಡಿದ್ದೆ ಎಂದು 29 ವರ್ಷದ ಪ್ರತ್ಯಕ್ಷ ಸಾಕ್ಷಿದಾರ ಹೇಳಿದ್ದಾರೆ. ನಾನು ಮುಂಜಾನೆ 5:30 ಹೊತ್ತಿಗೆ ಎಚ್ಚರಗೊಂಡೆ. ಆಗ ಓರ್ವ ವ್ಯಕ್ತಿ ಓಡುವುದನ್ನು ಮತ್ತು ಆತನ ಬೆನ್ನಿನಿಂದ ಈ ಚೌಧರಿ ಓಡುತ್ತಿರುವುದನ್ನು ನಾನು ನೋಡಿದೆ. ಏನಾಯಿತು ಎಂದು ನಾನು ಚೌಧರಿಯಲ್ಲಿ ಪ್ರಶ್ನಿಸಿದೆ. ಆತ ಸಿಟ್ಟಿನಿಂದ ನೋಡಿದ ಎಂದು ಆಕೆ ಹೇಳಿದ್ದಾರೆ. ನನ್ನ ಗೆಳತಿ ವಾಶ್ರೂಮ್ಗೆ ಹೋಗುವ ಬಯಸಿದಳು. ಆದರೆ ಈತ ವಾಶ್ರೂಮ್ನ ಬಳಿ ಇದ್ದ ಮತ್ತು ಗೆಳತಿಯನ್ನು ಹೋಗಲು ಬಿಡಲಿಲ್ಲ. ಬಳಿಕ ಆಕೆ ಹಿಂತಿರುಗಿದ್ದು ಎಂದು ಮಹಿಳೆ ಸಾಕ್ಷಿ ನುಡಿದಿದ್ದಾರೆ. ನಮ್ಮ ಕಂಪಾರ್ಟ್ಮೆಂಟ್ನಲ್ಲಿ 2-3 ಬಾರಿ ಅತ್ತಿತ್ತ ಹೋದ ಈತ ಆ ಬಳಿಕ ಓರ್ವ ಗಡ್ಡಧಾರಿ ವ್ಯಕ್ತಿಯೊಂದಿಗೆ ವಾಗ್ವಾದದಲ್ಲಿ ತೊಡಗಿದ. ಬಳಿಕ ಗಡ್ಡಧಾರಿ ವ್ಯಕ್ತಿಗೆ 2 ಬಾರಿ ಗುಂಡು ಹೊಡೆದ ಎಂದು ಆಕೆ ಹೇಳಿದ್ದಾರೆ. ಇದೇ ವೇಳೆ ಜೈಲಿನಲ್ಲಿರುವ ಚೌಧರಿಯನ್ನ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸಾಕ್ಷಿಗೆ ತೋರಿಸಲಾಯಿತು ಮತ್ತು ಆಕೆ ಆತನ ಗುರುತು ಹಿಡಿದಳು.
ಸೆಪ್ಟೆಂಬರ್ 24ರಂದು ಒಂದೇ ದಿನ ಗಾಜಾದ 80ಕ್ಕಿಂತಲೂ ಅಧಿಕ ಮಂದಿಯನ್ನು ಇಸ್ರೇಲ್ ಬಲಿ ಪಡೆದಿದೆ. ಇವರಲ್ಲಿ ಹೆಚ್ಚಿನವರು ಗಾಜಾ ನಗರದವರಾಗಿದ್ದಾರೆ. ಗಾಜಾ ನಗರದ ದರಾಜು ಪ್ರದೇಶದ ಮಾರ್ಕೆಟ್ನ ಹತ್ತಿರ ಕುಟುಂಬಗಳನ್ನು ಒಂದೇ ಕಡೆ ಸೇರಿಸಲಾಗಿತ್ತು. ಅಲ್ಲಿಗೆ ಇಸ್ರೇಲ್ ರಾತ್ರಿಯ ವೇಳೆ ಮಲಗಿರುವ ಸಂದರ್ಭದಲ್ಲಿ ಬಾಂಬಿಟ್ಟು ಹತ್ಯೆ ಮಾಡಿದೆ.
ಕುಸಿದ ಕಟ್ಟಡಗಳಡಿಯಿಂದ ಬಟ್ಟೆಗಳನ್ನು ಹೊದಿಸಿ ಮೃತದೇಹಗಳನ್ನು ಸಾಗಿಸುತ್ತಿರುವ ದೃಶ್ಯವನ್ನು ವಿಡಿಯೋಗಳು ತೋರಿಸುತ್ತವೆ. ಜನರು ಮಲಗಿ ನಿದ್ರಿಸುತ್ತಿದ್ದ ಸಂದರ್ಭದಲ್ಲಿ ಈ ಬಾಂಬ್ ದಾಳಿ ನಡೆದಿದೆ ಎಂದು ಸ್ಥಳೀಯರು ಹೇಳಿದ್ದಾರೆ. ಸೆಪ್ಟೆಂಬರ್ 23ರಿಂದ ಹತ್ಯೆಗೀಡಾದವರ ಪೈಕಿ 69 ಮೃತದೇಹಗಳನ್ನು ತಾವು ಪಡೆದಿರುವುದಾಗಿ ಸೇವಾ ಕಾರ್ಯಕರ್ತರು ತಿಳಿಸಿದ್ದಾರೆ. ಹಮಾಸ್ನ ಕೊನೆಯ ಶಕ್ತಿ ಕೇಂದ್ರ ಎಂದು ಇಸ್ರೇಲ್ ಭಾವಿಸಿರುವ ಗಾಜಾ ನಗರದ ಹೃದಯ ಭಾಗದಲ್ಲಿ ಇದೀಗ ಇಸ್ರೇಲ್ ಸೇನೆ ದಾಳಿ ನಡೆಸುತ್ತಿದೆ. ಹಮಾಸ್ನ ವಶದಲ್ಲಿರುವ ಒತ್ತೆಯಾಳುಗಳನ್ನು ಬಿಡಿಸಿಕೊಳ್ಳುವುದು ಮತ್ತು ಫೆಲೆಸ್ತೀನ್ ಪ್ರತಿರೋಧ ಸಂಘಟನೆಯ ಪರಾಜಯವನ್ನು ದೃಢೀಕರಿಸಿಕೊಳ್ಳುವುದು ಈ ಕಾರ್ಯಾಚರಣೆಯ ಉದ್ದೇಶ ಎಂದು ಸೇನೆ ತಿಳಿಸಿದೆ. ಈ ನಡುವೆ ಗಾಜಾದ ಈ ಮುಖ್ಯ ನಗರದಿಂದ ಲಕ್ಷಕ್ಕಿಂತಲೂ ಅಧಿಕ ಮಂದಿ ಈಗಾಗಲೇ ಪಲಾಯನ ಮಾಡಿದ್ದಾರೆ. ಈ ನಗರದಲ್ಲಿ ಕ್ಷಾಮ ಆವರಿಸಿದೆ ಎಂದು ಕಳೆದ ತಿಂಗಳು ವಿಶ್ವಸಂಸ್ಥೆಯ ತಂಡ ಹೇಳಿತ್ತು. ಆದರೂ ಲಕ್ಷಾಂತರ ಮಂದಿ ಇನ್ನೂ ಅಲ್ಲಿಯೇ ಇದ್ದಾರೆ.
10 ದಿನಗಳ ಹಿಂದೆ ಗಾಜಾಕ್ಕೆ 10 ಟನ್ ಆಹಾರ ಸಾಮಗ್ರಿಗಳನ್ನು ಹೊತ್ತೊಯ್ದ 12ನೇ ವಿಮಾನ ಕುವೈಟ್ನಿಂದ ಹಾರಿತು. ಇದೀಗ 40 ಟನ್ ಆಹಾರ ಸಾಮಗ್ರಿಗಳನ್ನು ಹೊತ್ತೊಯ್ದ 13ನೇ ವಿಮಾನ ಗಾಜಾಕ್ಕೆ ಹಾರಿದೆ. ಕುವೈಟ್ನಿಂದ ಹಾರುವ ಈ ವಿಮಾನಗಳು ಈಜಿಪ್ಟ್ನಲ್ಲಿ ಇಳಿದು ಅಲ್ಲಿಂದ ಗಾಜಾಕ್ಕೆ ಆಹಾರ ಸಾಮಗ್ರಿಗಳನ್ನು ರವಾನೆ ಮಾಡುತ್ತದೆ.
ಇದೇ ವೇಳೆ ಸೌದಿ ಅರೇಬಿಯಾದ ವಿಮಾನ ಕೂಡ ಈಜಿಪ್ಟ್ ತಲುಪಿದೆ. ಇದು ಹೀಗೆ ಆಹಾರ ಧಾನ್ಯಗಳನ್ನು ಕಳಿಸಿಕೊಟ್ಟ ಸೌದಿ ಅರೇಬಿಯಾದ 65ನೇ ವಿಮಾನವಾಗಿದೆ. ಈಜಿಪ್ಟ್ನಲ್ಲಿ ಆಹಾರ ಧಾನ್ಯಗಳನ್ನು ವಿಮಾನದಿಂದ ಇಳಿಸಲಾಗುತ್ತದೆ ಮತ್ತು ರಸ್ತೆಯ ಮೂಲಕ ಗಾಜಾದ ಜನರಿಗೆ ತಲುಪಿಸಲಾಗುತ್ತದೆ.
ಇದು ಈ ಹೊತ್ತಿನ ಸುದ್ದಿ ಸಂಚಯ. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ Sanmarga News. ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.